ಗುಡಿಬಂಡೆ ತಾಲೂಕಿನ ತಿರುಮಣ ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀನಿವಾಸರವರು ಪಂಚಾಯಿತಿಯಲ್ಲಿ ನಡೆಯುವ ಸಭೆಗಳಿಗೆ ಪರಿಶಿಷ್ಟ ಜಾತಿಯ ಮಹಿಳೆ ಎಂದು ಆಹ್ವಾನ ನೀಡುವುದಿಲ್ಲ ಹಾಗೂ ನಡೆಯುವ ಸಭೆಗಳಲ್ಲಿ ಸರಿಯಾದ ಶಿಷ್ಟಾಚಾರ ಪಾಲಿಸುವುದಿಲ್ಲ ಎಂದು ತಿರುಮಣ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಾಗವೇಣಿ ಆರೋಪಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಪರ ಒಕ್ಕೂಟಗಳ ಸಹಕಾರದೊಂದಿಗೆ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನನ್ನು ನಮ್ಮ ಭೋಗನಹಳ್ಳಿ ಗ್ರಾಮಸ್ಥರು ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಸೇರಿ ಇತರೆ ಕೆಲಸ ಕಾರ್ಯಗಳನ್ನು ಮಾಡಲು ನನ್ನನ್ನು ತಿರುಮಣ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆ ಮಾಡಿದ್ದು, ಈಗ ನಾನು ಉಪಾಧ್ಯಕ್ಷೆ ಆಗಿರುತ್ತೇನೆ. ಪಿಡಿಒ ಶ್ರೀನಿವಾಸರವರು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಗ್ರಾಮ ಸಭೆ, ಸಾಮಾನ್ಯ ಸಭೆ ಸೇರಿ ಇತರೆ ಸರ್ಕಾರಿ ಕಾರ್ಯಕ್ರಮಗಳನ್ನು ಮಾಡುವಾಗ ಪರಿಶಿಷ್ಟ ಜಾತಿಯ ಸದಸ್ಯರಿಗೆ ಒಂದು ರೀತಿ ಆಹ್ವಾನ, ಬೇರೆ ಜಾತಿಯವರಿಗೆ ಒಂದು ರೀತಿ ಆಹ್ವಾನ ನೀಡುತ್ತಾರೆ ಎಂದು ಆರೋಪಿಸಿದರು.
ಈಗ ಆ ಮೀಟಿಂಗ್ ಫೋಟೋ ಗ್ರಾಮ ಸಭೆ.
ಇಲ್ಲ, ಕೇವಲ PDO ಮಾತ್ರನಾ? ಅಧ್ಯಕ್ಷರು ಏನಾದ್ರು ಮಾತಾಡ್ತಾರಾ ಆ ಥರ?
ಅಧ್ಯಕ್ಷರಿದ್ದೇನೆ. ಪಿಡಿಒ ಅವರು ಕೊಡ್ತಾ ಇರೋವರೆಗೂ ಅಗೌರವದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ವಿ ಹೊರತು ನಾವು ಬೇರೆ ಅಧ್ಯಕ್ಷರದ್ದು ಏನಿಲ್ಲ. ಅಧ್ಯಕ್ಷರು ಕರೆಕ್ಟಾಗಿ ಹೋಗ್ತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಮೇಂಟೈನ್ ಮಾಡ್ತಾರೆ.
ಅಲ್ಲ, ಅವ್ರು ನಿಮ್ಗೆ ಸಪೋರ್ಟ್ ಮಾಡಿಲ್ವಾ ಅಧ್ಯಕ್ಷರು ಮತ್ತೆ?
ಆದ್ರೆ ಇನ್ನೊಂದು ಇಲ್ಲ, ನಮ್ಗೇನ್ ಮಾಡಿಲ್ಲ. ನಮ್ಗೆ ಇದ್ರು ಈ ಒಂದು ವಿಚಾರದಲ್ಲಿ ಈಗ ಅಧ್ಯಕ್ಷರು ಆಲ್ರೆಡಿ ಅಸ್ತಂದ್ರೆ ಅಲ್ಲಿವರು ಕೂತಾರೆ. ಅಧ್ಯಕ್ಷರಿಗಾದ್ರೂ ಇರ್ಬೇಕಾಯ್ತು ಏನು, ನಾನು ಒಬ್ಬ ಅಧ್ಯಕ್ಷರು, ನನ್ನ ಪಕ್ಕದಲ್ಲಿ ಇರಬೇಕಾಗಿರೋಂಥವ್ರು ಯಾರು? ಉಪಾಧ್ಯಕ್ಷರು. ಅವ್ರು ಎಲ್ಲಿ ಕೂತವ್ರೆ, ಯಾಕೆ ಅಲ್ಲಿ ಕೂತವ್ರೆ, ಸ್ವಾಮಿ ಇಲ್ಲಿಗೆ ಬರ್ರಿ, ಇಲ್ಲಿ ಕೂತ್ಕೊಳ್ಳಿ ಅಂತ ಅವರಾದ್ರೂ ಹೇಳ್ಬೇಕಾಗಿತ್ತು, ಇಲ್ಲ PDO ಸಾಹೇಬ್ರಿಗಾದ್ರೂ ಹೇಳ್ಬೇಕಾಗಿತ್ತು.
ಅವರು ಏನು ಮಾತಾಡಿಲ್ಲ. ಅವರು ಹೇಳೋದಿಲ್ಲ.
ಈಗ ಅವರೇ ಏನಂತ ಇದ್ದಾರೆ, ನೀವು ಆ ಮೂಲೆಯಲ್ಲಿ ಕೂತ್ಕೊಂಡ್ರಿ, ಈ ಮೂಲೆ ಲೇಟಾಗಿ ಬಂದಿದ್ದಾರೆ, ಹಂಗೆ ಹಿಂಗಂತ ಯಾರೇ ತರ ಅವ್ರ ಮಾಹಿತಿ ಏನೋ ಇದ್ ಮಾಡ್ತಾರೆ.
ಅವರು ಎಲ್ಲಾರು ಬಂದಂಗೆ ಬಂದಿದ್ದು ಸರ್ ನಾವು.
ಆದ್ರೆ ಅಲ್ಲಿ ಎಷ್ಟೋ ಜನ ಗ್ರಾಮ ಸಭೆಯಲ್ಲಿರುವಂತ ಆಶಾ ಕಾರ್ಯಕರ್ತಿದ್ದಾರೆ, ಅಂಗನವಾಡಿ ಮೇಡಮ್ ಅವರಿದ್ದಾರೆ, ಬಂದು ಅಲ್ಲಿ ಬಂದಿರುವಂತ public ಇದ್ದಾರೆ. ಅವ್ರ ಹತ್ರ ಬೇಕಂದ್ರೆ ವಿಚಾರಣೆ ಮಾಡಿ, ಅವ್ರು ನಮ್ಮ ಒಂದು ವಾಟರ್ ಮ್ಯಾನ್ಗಳಿಂದ ಹಿಡಿದು ಅಲ್ಲಿ ವಿಚಾರಣೆ ಮಾಡಿ ಅದು ನಿಜಾನ ಸುಳ್ಳ ಅನ್ನೋದು ನೀವೇ ಪರಿಗಣಿಸಿ ನಮ್ಗೆ ನ್ಯಾಯ ಕೊಡಿಸಿ ಸಾಕು. ಅದನ್ನೇ ಈಗ ಇಷ್ಟೊಂದು ಈಗ ತಿರುಮಣಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಂದ್ರೆ ನಮ್ಗೆ ಗೌರವ. ಅವ್ರು ಬಂದಿರೋದು ನಮ್ಮ ಪಂಚಾಯತಿ ಉದ್ಧಾರಕ್ಕಾಗಿ ತಾನೆ. ಆದ್ರೆ ಅವರು ನಮ್ಗೆ ಕೊಡಬೇಕಾಗಿರೋದು ಯಾವ ತರ ಗೌರವ ಕೊಡಬೇಕು, ನಾವು ಅವ್ರಿಗೆ ಯಾವ ತರ ಕೊಡಬೇಕು, ನಾವು ಕೊಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಅವ್ರ ಕಡೆಯಿಂದ ಈ ತರ ನಮ್ಗೆ ಇದಾಗ್ತಾ ಇದೆ. ಅಮೃತ ಗ್ರಾಮ, ತಿರುಮಣಿ ಗ್ರಾಮ ಪಂಚಾಯತ್ ಅಮೃತ ಗ್ರಾಮನ ಆಗಿರೋದು ನಿಜ. ಆದ್ರೆ ಅದರಲ್ಲಿ ಬೇಕಾದ ಅಂಗನವಾಡಿ ಪೇಂಟಿಂಗ್ ಆಗ್ಲಿ, ಅಂಗನವಾಡಿಗೆ ಒಂದು ಆಟ ಸಾಮಾನುಗಳಾಗ್ಲಿ, ಅದ್ರ ಬಗ್ಗೆ ಒಂದು ಮಾಹಿತಿ ಆಗ್ಲಿ, ಈ ಬೀದಿ ದೀಪಗಳದ್ದಾಗ್ಲಿ, ಇಲ್ಲ ಯಾವುದೇ ಒಂದು ಕಾಮಗಾರಿ ವಿಷಯಗಳಲ್ಲಿ ಕೂಡ ನಮ್ಮ ಹತ್ರ ಚರ್ಚೆನೂ ಇಲ್ಲ. ಒಂದು ಉಪಾಧ್ಯಕ್ಷರಿಗೆ ಅವ್ರ ಹತ್ರ ಮಾಡ್ಬೋದು, ಮಾಡಲ್ಲ ಅಂತ ಅವ್ರು ಹೇಳೋದು ಇಲ್ಲ. ಒಂದು ಮೆಂಬರ್ ಮೀಟಿಂಗ್ ನಾಳೆ ಬರ್ರಿ ಅಷ್ಟೇ, ಮೀಟಿಂಗ್ ಅಟೆಂಡ್ ಮಾಡಿಸ್ತಾರೆ, ಮೀಟಿಂಗ್ ಅಲ್ಲಿ ಎಲ್ಲ ಹೇಳ್ತಾರೆ, ಮತ್ತೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಗಂತೂ ಮಾಹಿತಿ ಕೊಡ್ತಾ ಇಲ್ಲ.
ಏನು
ಸಭೆಗಳು ಯಾವಾಗ ಒಂದೊಂದ್ಸರಿ ಕೊಡ್ತಾರೆ, ಒಂದೊಂದ್ಸರಿ ಫೋನ್ ಮಾಡ್ತಾರೆ ಸುಮ್ಮ ಅಷ್ಟೇ.
ಕೊಡಲ್ಲ, ಫೋನ್ ಮಾಡ್ತಾ ಇರ್ತಾರೆ, ಬರ್ಬೇಕು ಇಷ್ಟೊತ್ತಿಗೆ.
ಕೊಡ್ತಾರೆ, ಒಂದೊಂದ್ಸರಿ ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಅಲ್ಲ, ಮೀಟಿಂಗ್.
ಮತ್ತೆ ನಮ್ಮ ಸೋಷಿಯಲ್ ಹೆಲ್ಪ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಇವ್ರಿಗೂ ಕೊಟ್ಟಿದ್ದೀವಿ, ಮತ್ತೆ ಇಲ್ಲಿ ನಮ್ಮ ಗುಡಿಬಂಡೆ ತಾಲೂಕು ಇವರಾದಂತಹ ನಮ್ಮ EO ಸಾಹೇಬ್ರಿಗೂ ಕೊಟ್ಟಿದ್ದೀವಿ. ಈಗ ಅದಕ್ಕೋಸ್ಕರ ಬಂದು ಅದನ್ನೇ ನಾವು ಈ ತರ ಇಂಥ ಪೀಡುಗಳು ಬೇರೆ ಯಾವುದೇ ಒಂದು ಕಾಮಗಾರಿ ವಿಷಯಗಳಲ್ಲಾಗಲಿ, ಈಗ ಒಂದು ಉಪಾಧ್ಯಕ್ಷರಿಗೆ ಯಾವುದೇ ಯಾವುದೇ ಏನ್ ಬರ್ತದೆ, ಯಾವ ತರ ಹೇಳ್ಬೇಕು ಅವ್ರಿಗೆ ಮಾಹಿತಿ, ಒಂದು ಅಧ್ಯಕ್ಷರಿಗೆ ಯಾವ ತರ, ಒಂದು ಉಪಾಧ್ಯಕ್ಷರಿಗೆ ಯಾವ ತರ ಗೌರವ ಕೊಡಬೇಕು ಅನ್ನೋದನ್ನು ಕೊಡ್ತಾ ಇಲ್ಲ ಎಂದು ಯಾಕೆ ಕೊಡ್ತಾ ಇಲ್ಲ ಏನು ಅದನ್ನು ವಿಚಾರಣೆ ಮಾಡಿದೀವಿ. ಏನ್ ಸ್ವಾಮಿ ನೀವು ಈ ತರ ಮಾಡ್ತಾ ಇದ್ದೀರಾ? ನಾವೊಬ್ಬ ಅಂಬೇಡ್ಕರ್ ದಲಿತಗಳು ಆಗಿರೋದಕ್ಕೆ ಏನಾದ್ರೂ ಕೊಡ್ತಾ ಇಲ್ವ ಅಂತ ನಾವು ಓಪನ್ ಆಗಿ ಮಾತಾಡಿದೀವಿ ಸರ್. ಅಲ್ಲಿ ಅಂಬೇಡ್ಕರ್ ಪುಣ್ಯಸ್ಮರಣ ಅಂತ 6ನೇ ತಾರೀಕು ಡಿಸೆಂಬರ್ 6 ಅಂಬೇಡ್ಕರ್ ಪುಣ್ಯಸ್ಮರಣೆ ದಿನ ಮಾತ್ರ ಅದನ್ನು ಪ್ರೂಫ್ ತಗೊಂಡು ಕೊಟ್ಟಿದ್ದೀವಿ ಸರ್. ನಾವು ಏನ್ ಮಾಡಿದ್ದಾರೆ ಅದರಲ್ಲಿ, ಅಲ್ಲಿ ಒಂದು ಆಚೆಗಡೆ ಹೋಗ್ತಾ ಇರೋಂತ ಒಂದು 3 ಜನ ಕರೆಸ್ಬಿಟ್ಟು ಅಲ್ಲಿ ಅಂಬೇಡ್ಕರ್ ಪೂಜೆಯನ್ನ ಬಿಲ್ ಕಲೆಕ್ಟರ್ ಕೈಯಲ್ಲಿ ಮಾಡಿಸಿದ್ದಾರೆ. ಅದೇ ಈ PDO ಸಾಹೇಬರು ಶ್ರೀನಿವಾಸ್ ಸರ್ ಅವರು ಅಂಬೇಡ್ಕರ್ ಕೊಟ್ಟಂತಹ ರಾಜ್ಯಾಂಗ ವಿಧಾನಸಭೆ ಸಂವಿಧಾನದಲ್ಲಿ ತಗೊಂಡು ಬಂದಂತಹ ಡ್ಯೂಟಿಯಲ್ಲಿ ಆಲ್ರೆಡಿ ಇದಾರಲ್ಲ ಇವರು. ಆದ್ರೆ ಅದರಿಂದಾದ್ರೂ ಏನಾದ್ರು ಈ ಅಂಬೇಡ್ಕರ್ ಅವರು ಗೌರವ ಇದ್ರೆ ಈ ತರ ಮಾಡ್ತಾರ ಅವರು?
ಅಲ್ಲ ಈಗ
ಸರ್ ಎಲ್ರಿಗೂ ಹಂಗೆ ಮಾಡ್ತಾ ಇರೋದು. ಈಗ ದಲಿತರು ಅಂತ ಯಾರಿದ್ದಾರೆ ಈಗ ಮಾಡ್ತಾ ಇದಾರಲ್ಲ, ಈಗ ಒಂದು ಉಪಾಧ್ಯಕ್ಷರು ಕೊಡೋ ಗೌರವನ ನಿಮ್ಗೆ ಹೇಳಿದ್ದೀವಿ, ಅದು ಪ್ರೂಫ್ ಸಮೇತ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಪಂಚಾಯತ್ ಅಮೃತ ಗ್ರಾಮ ಇದೆ. ಅಮೃತ ಗ್ರಾಮ ಆದ್ರೆ ನಾವು ಏನಾದ್ರೂ ಮಾಡ್ಬೇಕಂದ್ರೆ ಒಂದು ಉಪಾಧ್ಯಕ್ಷರಿಗೆ ಹೇಳಂತಿರಲ್ಲ ಸ್ವಾಮಿ, ಏನು ಹೇಳ್ಬೇಕಾಗಿಲ್ವಾ? ಮಾಹಿತಿ ಹೇಳ್ಬೇಕಲ್ಲ, ಈ ತರ ನಾವು ಈ ತರ ಮಾಡ್ಬೇಕು ನಾಳೆ, ಇಲ್ಲ ಒಂದು ನಮ್ಮ ಗೌರ್ಮೆಂಟ್ ಕಡೆಯಿಂದ ಯಾವ್ದೋ ಒಂದು ಪ್ರೋಗ್ರಾಮ್ ಮಾಡ್ಬೇಕು, ಉಪಾಧ್ಯಕ್ಷರಿಗೆ ತಲುಪಬೇಕಾ ತಲುಪಬೇಕಾಗಿಲ್ಲ ಸುಮ್ಮನೆ ಅದನ್ನು ಹೇಳಲ್ಲ. ಬೆಳಗ್ಗೆ ಮೀಟಿಂಗ್ ಅಂದ್ರೆ ಬೆಳಗ್ಗೆ 8 ಗಂಟೆಗೆ ಮೀಟಿಂಗ್ ಅಂದ್ರೆ ಇಲ್ಲ ಒಂದು 10 ಗಂಟೆ 11 ಗಂಟೆಗೆ ಮೀಟಿಂಗ್ ಅಂದ್ರೆ ಮುಂಚೆನೆ ಸಾಯಂಕಾಲ ಫೋನ್, ರಾತ್ರಿ ಅಯ್ಯೋ ಸ್ವಲ್ಪ ಲೇಟ್ ಆಯ್ತಪ್ಪ ಅದು ಯಾರು ಬಿಲ್ ಕಲೆಕ್ಟರ್ ಫೋನ್ ಮಾಡೋದು, ಈ ತರ ಮಾಡ್ತಾರೆ.
ಇಲ್ಲಾಂದ್ರೆ ಬೆಳಗ್ಗೆ ಬೆಳಗ್ಗೆ ಮಾತಾಡೋದು, ಫೋನ್ ಮಾಡಿ.
ನಾವೇನಾದ್ರೂ ಜೋರಾಗಿ ಮಾತಾಡಿದ್ರೆ ಅದ್ ಹಂಗ್ ಮಾತಾಡ್ತಾರೆ ಹಿಂಗ್ ಮಾತಾಡ್ತೀರಾ ಹಂಗ ಅಂದ್ರು ಅಂತಾರೆ. ಇವಾಗ ಹೇಳ್ತಾ ಇದ್ದೀವಿ ಇದೇ ಗ್ರಾಮ ಸಭೆ ರೆಸ್ಪಾನ್ಸ್ ಇಲ್ಲ, ಸುಮ್ನೆ ಹಂಗೆ ಇರೋದಷ್ಟೇ. ಏನಂದ್ರೆ ಅವ್ರು ಇಲ್ಲಿ ಬಿಲ್ ಕಲೆಕ್ಟರ್ ಹಿಂಗ್ ತೋರ್ಸೋದಷ್ಟೇ.
ಸರಿ, ಈಗ ಅಲ್ಲ ಸರ್, ಈಗ ಇಷ್ಟೆಲ್ಲ ಸಮಸ್ಯೆಗಳು PDO ಇಂದ ಆಗ್ತಾ ಇದೆ, ನಿಮ್ಗೆ ಆಗ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವ್ರಿಗೆ ಹೇಳಿದ್ದೀನಿ.
ಸೊ ಈಗ ಏನ್ ಮಾಡ್ಬೇಕು ಅಂತ, ಈಗ ಅವ್ರ ವಿರುದ್ಧ ಏನ್ ಮಾಡ್ಬೇಕು ಅಂತ ಇದೀರಿ ನೀವು?
ಕಾನೂನು ಕ್ರಮ.
ಕಾನೂನು ಕ್ರಮ ಏನೈತೆ ಅದನ್ನ ಮಾಡ್ಬೇಕು ಸ್ವಾಮಿ, ಇಲ್ಲ ಅಂದ್ರೆ ಆಗಲ್ಲ. ಯಾಕೆ ಈಗ ಮಾಡ್ತಾ ಇದೀರಲ್ಲ ನೋಡಿ, ಎಲ್ಲ ಹೇಳಿದೀವಿ, ನಿಮ್ ಮುಂದೆ ಇಟ್ಟಿದೀವಿ ಸಾಕ್ಷ್ಯಾಧಾರಗಳು ಏನೈತೆ ಪ್ರೂಫ್, ಅದು ಫೋಟೋಗಳೆಲ್ಲ ತೋರಿಸ್ತಾ ಇದೀವಿ, ವಿಡಿಯೋನು ಐತೆ, ಯಾವ ತರ ಎಡವಟ್ಟಾಗಿದೆ ಅಂತ ನಮ್ಮ ನೀವೇ ಅದನ್ನ ಯಾವ ತರ ಇದು ಮಾಡ್ತಿರೋ ಅದನ್ನ ನೋಡಿ. ಮತ್ತೆ ಯಾವ ಒಬ್ಬ ಯಾರಿಗೂನು ಬೇರೆದ್ರಲ್ಲಿ ಯಾರಿಗೂ ಈ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ ಅಷ್ಟೇ.
ಅಲ್ಲ, ಈಗ ತಾವು ಮೇಲಾಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ದೀರಲ್ಲ, ಒಂದು ವೇಳೆ ಅವ್ರ ಮೇಲೆ ಅವ್ರ ಕ್ರಮ ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ನಿಮ್ಮ ಮುಂದಿನ ದಾರಿ ಏನು ಅಂತ?
ಮುಂದಿನ ದಾರಿ ಏನಿಲ್ಲ ಸ್ವಾಮಿ, ಅದಕ್ಕೆ ಈಗ ನಮ್ಮ ಇವರಾದ ನಮ್ಮ ದಲಿತ ಮುಖಂಡರಾದ ಎಲ್ಲಾ ಸಂಘಟನೆ ಪರವಾಗಿ ಎಲ್ಲರೂ ಇಲ್ಲಿ ಬಂದಿದ್ದಾರೆ.
ಏನಾದ್ರು ಏನಾದ್ರು ಮಾಡೋಣ.
ಆದ್ರಿಂದ ನಾವು ಉಗ್ರ ಹೋರಾಟ ಆದ್ರೂ ಮಾಡಕ್ಕೂ ಸಿದ್ಧವಾಗಿದ್ದೀವಿ ಅಂತ ನಾವು ನಿಮ್ಮ ಹತ್ರ ಹೇಳ್ಕೊಂತ ಇದ್ದೀವಿ.
ಸ್ಥಾನ ಇರುತ್ತೆ. ಬಟ್ ಇವರು ಸ್ವಲ್ಪ ಇವಾಗ ಜನಗಳು ಒಂದು 20-30 ಜನ ಹೋಗೋವಾಗ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಬಟ್ ಅವ್ರ ವೇದಿಕೆಲಿ ಅವ್ರ ಸ್ಥಾನ ಎಲ್ಲೋಗಿರುತ್ತೆ ಸರ್ ಮೇನು. ಅದು ಹೋದ್ರೆ ಕುತ್ಕೋ ಅಲ್ಲಿ, ಅದು ಏಕವಚನದಲ್ಲಿ ಕುತ್ಕೋ ಅಲ್ಲಿ, ಅದು ಕುತ್ಕೊಳ್ಳಮ್ಮ ಯಾಕ ಏನಿಲ್ಲ ಕುತ್ಕೋ ಅಲ್ಲಿ ಅಂತ ತಿರಸ್ಕಾರದಿಂದ ಮಾತಾಡೋದು. ಅದು ಏನೋ ದಲಿತ ಮಹಿಳೆ ಅಂತ ಏನಾದ್ರು ಅವ್ರ ಮನ್ಸಲ್ಲಿ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಬಟ್ ಅವ್ರೇನಾದ್ರು ಕೇಳಿದ್ರೆ ಇವಾಗ ಏನಾದ್ರು ಕ್ವಶನ್ ಕೇಳಿದಾಗ ಅದಕ್ಕೆ ಆನ್ಸರ್ ಕೊಡ್ಬೇಕಲ್ಲ ಅವರು. ಇಲ್ಲಮ್ಮ ಈ ತರ ಈ ತರ ಅಂತ ಅಂದ್ಬಿಟ್ಟು ಏನು ರೆಸ್ಪೆಕ್ಟ್ ಕೊಡ್ದಿರ, ರೆಸ್ಪಾನ್ಸ್ ಏನು ಮಾಡ್ದಿರ ಇದ್ರೆ ಅವ್ರೇನ್ ತಿಳ್ಕೊಳ್ಳೋದು? ಅಲ್ಗೊಂದ್ ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನದಲ್ಲಿರುವಂತ ಮಹಿಳೆಗೆ ಕೊಡುವಂತ ಗೌರವ ಎಲ್ಲಿ ಕೊಟ್ರು ಅವರು? ಅದು ಕ್ವಶನ್ ಮಾಡಿದ್ರು ಕೂಡ ಅದಕ್ಕೆ ಆನ್ಸರ್ ಏನ್ ಮಾಡಿದಾರೆ ಅವರು?
ಅದೇ ಅಧ್ಯಕ್ಷರು ಲೇಟ್ ಬರ್ತಾರೆ, ಮೊದ್ಲು ಕೂತ್ಕೊಳ್ತಾರೆ ಕೂತ್ಕೊಳ್ತಾರೆ ಸರ್.
ಇವಾಗ ಅಷ್ಟು ಜನದ ಮುಂದೆ ಗ್ರಾಮಸ್ಥರ ಮುಂದೆ ಒಬ್ಬ ಉಪಾಧ್ಯಕ್ಷ ಮಹಿಳೆ ಆಗಿದ್ದು ಅವ್ನ ಒಂದ್ ಮೂಲೆ ಇವಾಗ ಇಲ್ಲೇ ತಗೊಳ್ಳೋದು ಮೂಲೆ ಕುತ್ಕೋ ಅಂತಂದ್ರೆ ಅವ್ರಿಗೆ ಎಷ್ಟು ಅಗೌರವ ಆಗುತ್ತೆ ಸರ್ ಅಲ್ಲಿ. ಸೊ ಅದಕ್ಕೋಸ್ಕರ
ಅಂದ್ರೆ ಪ್ರೋಟೋಕಾಲ್ ಪಾಲನೆ ಮಾಡ್ತಾ ಇಲ್ಲ ಅಂತ.
ಹಾ ಹೌದು, ಶಿಷ್ಟಾಚಾರ ಪಾಲನೆ ಮಾಡ್ತಾ ಇಲ್ಲ ಅವರು. ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ. ಏನಾದ್ರು ಅವ್ರನ್ನ ಕೇಳಿದ್ರೆ ನಾ ಸೆಕ್ರೆಟರಿ ಹೇಳಿದ್ನಪ್ಪ, ಬಿಲ್ ಕಲೆಕ್ಟರ್ ಹೇಳಿದ್ನಪ್ಪ ಅಂತ ಅನ್ನೋದು. ನಿಮ್ ಖಾತೆ ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ಬೇರೆಯವ್ರಿಗೆ ಯಾಕೆ ನೀವ್ ಹೇಳೋದು? ಇವಾಗ ದೂರ ಇದ್ದಾರಾ ಏನಾದ್ರು? ಇವಾಗ ಇವತ್ತು 10 ಗಂಟೆಗೆ ಮೀಟಿಂಗ್ ಅಂದ್ರೆ ಅಟ್ಲೀಸ್ಟ್ ಒಂದ್ 2 ದಿವಸ ಮುಂಚಿತವಾಗಿ ಇವಾಗ ಮೀಟಿಂಗ್ ಮಾಡ್ಬೇಕು ಅಂತಂದ್ರೆ 3 ದಿವಸ ಇಲ್ಲ 2 ದಿವಸ ಮುಂಚಿತವಾಗಿ ಫಿಕ್ಸ್ ಆಗಿರ್ತಲ್ಲ ಸರ್ ಡೇಟು ಸಾಮಾನ್ಯವಾಗಿ. ಅಟ್ಲೀಸ್ಟ್ ಒಂದ್ ದಿವಸ ಮುಂಚಿತವಾಗಾದ್ರೆ ಹೇಳ್ಬೇಕಲ್ಲ.
ಅಂದ್ರೆ ಲೇಟಾಗಿ ಬಂದಿದ್ದಾರೆ PDO ಅವರು, ಇವರು ಲೇಟಾಗಿ ಬಂದಿದ್ರೆ ಅದಕ್ಕೆ ಸೈಡಲ್ಲಿ ಕೂರಿಸಿದ್ವಿ.
ನಾಳೆ MLA ಲೇಟಾಗಿ ಬಂದ್ರೆ ಅವ್ರಿಗೆ
ನಾನು ಹಂಗೆ ಹೇಳ್ದೆ, ಹಾಗಾದ್ರೆ ಲೇಟ್ ಆದ್ರೆ PDO ಕೂರಿಸ್ಬೋದು, ಇಲ್ಲ ಇವ್ರು ಕೂರಿಸ್ಬೋದಲ್ಲ ನಿಮ್ ಸೀಟಾಗ ಅಂತ ನಾನು ಇವ್ರಿಗೆ ಪ್ರಶ್ನೆ ಹೇಳ್ದೆ. ಕೇಳಿ ನೀವು ಅಂತ ಹೇಳ್ದೆ. ಅನ್ಯಾಯನೇ ಆಗಿರೋದು. ಲೇಟ್ ಆದ್ರೆ ವೈಸ್ ಪ್ರೆಸಿಡೆಂಟ್ ಬೇರೆಯವ್ರು ಕೊಡ್ಬೋದಾ? ಕಾನೂನು ಆಯ್ತಾ?
ಅಲ್ಲ, ಈ ಪ್ರಶ್ನೆಗಳನ್ನ ಅಲ್ಲ ಅಧಿಕಾರಿಗಳು
ಅಲ್ಲ, ಆ ಪ್ರಶ್ನೆ ಮಾಡಕ್ಕೆ ನಾವೇನು ಅಧಿಕಾರಿಗಳಲ್ಲ ಏನಲ್ಲ, ನಡೆದಿರೋ ಸಬ್ಜೆಕ್ಟ್ ಹೇಳ್ಬಿಟ್ರೆ ಸಾಕು.
ಅದೇ ಅಲ್ಲೇ ಈ ತರ ಆಗೈತೆ, ಅನ್ಯಾಯನೇ ಆಗಿರೋದು ಅಲ್ಲಿ.
ಮತ್ತೆ ನೀವು ಸಭೆಯಲ್ಲೇ ಅದನ್ನ ಪ್ರೊಟೆಸ್ಟ್ ಮಾಡ್ಬೋದಾಗಿತ್ತಲ್ವಾ? ರೆಸಲ್ಯೂಷನ್ ಮಾಡ್ರಿ ಅದನ್ನ ನಾವ್ ಹೇಳಿದ್ದಂತ.
ಅವರು ಕೇಳಿದ್ರೆ ಹೇಳಿದ್ರೆ ಏನು ಮಾಡಲ್ಲ ಸರ್, ಮಾತಾಡೋದೇ ಇಲ್ಲ. ಆಲ್ರೆಡಿ ನಂಬರ್ಸ್ ಕೂಡ ಮಾತಾಡಲ್ಲ ಅವರು. ಇವಾಗ 4 ತಿಂಗಳಾಗೋದು, ಯಾರಿಗಾದ್ರೂ ಒಂದು ನಂಬರ್ಗೆ ಏನು ಫೋನ್ ಮಾಡ್ತಾರೆ ಕೇಳಿ?
ಯಾರು?
PDO ಮಾಡೋದಿಲ್ಲ. ನಾನ್ಯಾಕೆ ಮಾಡ್ಬೇಕು ಅಂತನಂತೆ. ನಾವ್ಯಾಕೆ ಮಾಡ್ಬೇಕು ಅವ್ರಿಗೆ ಅಂತ ನಾವು ಏನಾನಿದ್ರೆ ಆಫೀಸಾಗ ಡೈರೆಕ್ಟ್ ಹೋಗಿ ಮಾಡ್ಕೊಂಡು ಬರ್ತೀವಿ. ಅವ್ರು ಫೋನಿಗೆ ಇಷ್ಟೊತ್ತಿಗೆ ಮಾಡಿಲ್ಲ, ನಮ್ಗೆ ನಂಬರ್ ಕೂಡ ಗೊತ್ತಿಲ್ಲ. 4 ತಿಂಗಳಾಗೈತಲ್ಲ, ಅವ್ರು ಬಂದು 4-5 ತಿಂಗಳಾಗೈತೆ, ಇವಾಗಲೂ ನಂಬರ್ ಗೊತ್ತಿಲ್ಲ ನಮ್ಗೆ.
ಹೋಗ್ಲಿ, ಅಧ್ಯಕ್ಷರಾದ್ರೂ ಮಾಹಿತಿ ಕೊಡ್ತಾರ ನಿಮ್ಗೆ?
ಅಧ್ಯಕ್ಷರು ಮಾತಾಡೋದೇ ಇಲ್ಲ ಬಿಡಿ, ಏನು ಕೇಳೋದೇ ಇಲ್ಲ ನಾವು.
ನಮ್ಗೆ ಬಂದ್ಬಿಟ್ಟು ಅವ್ರು ಹೇಳಿದ್ದಾರೆ, ನಮ್ಗೆ ಬಂದಿರೋ ಆರೋಪ ಏನಂದ್ರೆ
ಕ್ರಮ ತಗೋಬೇಕಲ್ಲ ನೀವು, ಕಾನೂನುವಾಗಿ ಭದ್ರವಾಗಿ ಮಾಡ್ಬೇಕಲ್ಲ. ಇವಾಗ ಯಾರೋ ಮಾತಾಡಿಲ್ಲ ಅಂದ್ರೆ ನಿನಗೆ ಪ್ರಾಬ್ಲಮ್ ಆಗುತ್ತಲ್ಲ.
ಇಲ್ಲ, ಉಪಾಧ್ಯಕ್ಷರಿಗೂ ಬಿಡುವು ಯಾಕೆ ಆಗ್ತಾ ಇಲ್ಲ?
ಯಾಕೆ ಆಗ್ತಾ ಇಲ್ಲ ಅಂತ ಅಷ್ಟೇ.
ಯಾಕೆ ಆಗ್ತಾ ಇಲ್ಲ ಅನ್ನೋ ಕ್ವಶನ್ ಅದು ಬರಬೇಕು. ಸುಮ್ ಸುಮ್ಮನೆ ಆಗಲ್ಲ, ಅದಕ್ಕೆ ಅವ್ರು ಆರೋಪ ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು. 75 ವರ್ಷಕ್ಕೆ ಸ್ವತಂತ್ರ ಭಾರತ ಕಳೀತಾ ಇದ್ದೀವಿ. ಗ್ರಾಮಗಳು ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಅಂತ ಗ್ರಾಮ ಪಂಚಾಯತಿ ಮಾಡಿರೋ ಉದ್ದೇಶ. ಈ ದೇಶಕ್ಕೆ ಅಂಬೇಡ್ಕರ್ ಮತ್ತು ಸಂವಿಧಾನ ಅರ್ಥ ಆಗದಿರೋದು ಇವೆಲ್ಲ ಅನರ್ಥಗಳಿಗೆ ಕಾರಣ ಅಂತ ನಾವು ನೇರವಾಗಿ ದಲಿತ ಸಂಘಟನೆ ಆರೋಪ ಮಾಡಬೇಕಾಗಿದೆ. ಚುನಾಯಿತ ಪ್ರತಿನಿಧಿಗಳನ್ನ ಯಾವ ರೀತಿ ನಡೆಸ್ಕೋಬೇಕು ಅಂತ PDO ಅವರು ಜವಾಬ್ದಾರಿ ವಹಿಸಬೇಕಾಗಿತ್ತು. ಜಾತಿ ಆಧಾರಿತವಾಗಿ ನೋಡೋ ದೃಷ್ಟಿಕೋನದಿಂದ ಅಧ್ಯಕ್ಷರು ಯಾವ ರೀತಿ ಗೌರವ ಕೊಡ್ತಾರೋ ಅದೇ ರೀತಿಯಲ್ಲಿ PDOವನ್ನು ವರ್ತನೆ ಮಾಡಿದ್ದಾರೆ. ಜೊತೆಗೆ ಮೊನ್ನೆ ಬಾಬಾ ಸಾಹೇಬರ ಪರಿನಿರ್ವಾಣ ದಿವಸ ಯಾರನ್ನೋ ಕರೆದು ಅಲ್ಲಿ ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅನ್ನೋದನ್ನ ಬಿಟ್ಟು ಯಾರೋ ವಾಟರ್ ಮ್ಯಾನ್ ಕೈಯಲ್ಲಿ ಅವ್ರನ್ನ ಜಸ್ಟ್ ಸುಮ್ಮನೆ ಜೈಕಾರ ಹಾಕ್ಸೋದ್ರ ಮುಖಾಂತರ ಮಾಡಿ ಬಾಬಾ ಸಾಹೇಬರು ಒಂದು ಅವಮಾನ ಮಾಡಿದ್ದಾರೆ. ಶೋಷಿತ ಮಹಿಳೆ ಉಪಾಧ್ಯಕ್ಷರು ಅನ್ನೋದು ಕೂಡ ಅವ್ರು ನೇರವಾಗಿ ಅವರನ್ನು ನಿರ್ಲಕ್ಷ್ಯ ಮಾಡಿ ಅಲ್ಲಿ ನಟನೆ ಮಾಡ್ತಿರೋದು ಬಹಳ ದುರಂತದ ವಿಷಯ ಆಗಿರುತ್ತೆ. ಕೂಡಲೇ ಸರ್ಕಾರದ ರೀತಿ ನೀತಿ ನಿಯಮಗಳ ಪ್ರಕಾರ ಮೇಲಾಧಿಕಾರಿಗಳು PDO ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ನಾವು ದಲಿತ ಸಂಘಟನೆಗಳು ಒಕ್ಕೂಟದಿಂದ ನಾವೆಲ್ಲ ಹೇಳ್ತಿದ್ದೀವಿ. ಅವರ ವಿರುದ್ಧ ಏನಾದರೂ ಸರ್ಕಾರ ಏನಾದರೂ ಕ್ರಮ ವಹಿಸಿಲ್ಲ ಅಂದರೆ ನಾವು ಹೋರಾಟವನ್ನು ಮಾಡಬೇಕಾಗತ್ತೆ. ಮೇಲಾಗಿ ಸರ್ಕಾರಗಳು ಇವರಿಗೆ ತರಬೇತಿಯನ್ನು ಕೊಡ್ತಿದೆ. ಆ ತರಬೇತಿಗೂ ಸಹ ತಿಳಿಸದೆ ನಮ್ಗೆ ಗೊತ್ತಿಲ್ಲ, ನೀವು ಹುಡ್ಕೊಂಡೋಗಿ ಅಂತ ಹೇಳ್ತಕ್ಕಂಥ ಇನ್ನೂ ಅದು ಅಸಂವಿಧಾನಿಕವಾಗಿ ಇರ್ತಕ್ಕ ನಡೆ ಅಂತ ಹೇಳ ಬಯಸ್ತೇನೆ. ಹಾಗಾಗಿ ಇವತ್ತು ನಮ್ಮ ಮಹಿಳೆಯರಿಗೆಲ್ಲ ಎಲ್ರಿಗೂ ಈ ಸಮುದಾಯವನ್ನ ನೀವು ವಕ್ರದೃಷ್ಟಿಯಿಂದ ಜಾತಿ ಮನುಷ್ಯಗಳಿಂದ ನೋಡೋದನ್ನು ಬಿಡಬೇಕು ಅಂತ ಹೇಳ್ತಾ ಈ ಬಂದಿರತಕ್ಕಂಥ ನಿಮಗೆಲ್ಲ.